ಅರೆ, ಈ ರಾಜಮಕ್ಕಿ ಅಮ್ಮ ಇದಾರಲ್ಲ, ರಾಜಮಕ್ಕಿ ಅಮ್ಮ ಯಾವಾಗೂ ನಮ್ಗೆ ನೆಮ್ಮದಿಗೆ ಕೊಡೋದಿಲ್ಲ. ಈ ಊರೊಳಗೆ ಇರೋವರೆಗೂ ಹೀಗೆ ಕಾಟ ಕೊಡ್ತಾ ಇರ್ತಾರೆ. ವಾರಕ್ಕೆ ಒಂದು ಸಲ ಸ್ನಾನ ಮಾಡೋದು ನಾವು, ನೆಟ್ಟಿಗೆ ಸ್ನಾನ ಮಾಡಕ್ಕೂ ಬಿಡೋದಿಲ್ಲ ರಾಜಮಕ್ಕಿ ಅಜ್ಜಿ. ಅರೆ ರಾಮದು ಅಜ್ಜ, ಎಲ್ಲಿ ಇದ್ದೀರಾ? ಬೇಗ ಬನ್ನಿ ಇಲ್ಲಿ. ಅರೆ, ಈ ಅಜ್ಜನ ಎಷ್ಟು ಸಲ ಕರೆದು ಬರ್ತಾ ಇಲ್ಲ. ಅರೆ ರಾಮದು ಅಜ್ಜ, ಬೇಗ ಬನ್ನಿ.
ಏ ರಾಮಿ, ಅದ್ಯಾರೋ ಈಚೆ ಕಡೆ ನಿಂತ್ಕೊಂಡು ಕರಿತಾವ್ರೆ, ನೋಡೋಗು.
ಅರೆ ರಾಮಿದು ಅಜ್ಜಿ, ಇದೇನಿದು ಚಾಕುನ ತಗೊಂಡು ಬಂದಿದ್ದೀರಲ್ಲ? ನಾವು ಯಾರಿಗೂ ಏನು ಮಾಡಿಲ್ಲ, ನಾವು ತಪ್ಪು ಮಾಡಿಲ್ಲ. ರಾಮಜ್ಜನ ಕರೆದ್ರೆ ರಾಮಿದು ಅಜ್ಜಿ ಬಂದವರಲ್ಲ.
ಏ ಬಾನು, ಇವಾಗ ತಾನೇ ರಾಮಜ್ಜ ಊರೆಲ್ಲ ಅಲ್ಕೊಂಡು ಇವಾಗ ಬಂದವನೆ. ಇನ್ನು ಅಡ್ಗೆ ಬೇರೆ ಮಾಡಿಲ್ಲ, ತರಕಾರಿ ಬೇರೆ ಇವಾಗ ಕಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ತಕ್ಷಣನೇ ರಾಮಜ್ಜ ರಾಮಜ್ಜ ಅಂತ ಕರಿತಾ ಇದೀಯ ನೀನು?
ಅರೆ ರಾಮಿದು ಅಜ್ಜಿ, ನಾನು ಯಾಕೆ ರಾಮಜ್ಜನ ಕರೀಲಿ? ನಾನು ಕರ್ದಿಲ್ಲ, ನಮ್ದು ಮನೆಗೆ ತುಂಬಾ ಕೆಲಸ ಇದೆ. ಆ ರಾಜಮ್ಮ, ರಾಜಮ್ಮದು ಅಜ್ಜಿ ಇಲ್ವಾ, ಅವ್ರ ಮನೆಗೆ ಎಲ್ಲರೂ ಹೋಗ್ಬೇಕು ಅಂತೆ. ಶಾಂತಮ್ಮ, ಸರೋಜಮ್ಮ ಇವರೆಲ್ಲ ಹೋಗ್ಬೇಕಂತೆ. ಹಾಗೆ ರಾಮಜ್ಜನ ಕರಿಬೇಕು. ಅರೆ ರಾಮಿದು ಅಜ್ಜಿ, ನಿಮ್ದು ಜಾಕೆಗೆ ನೋಡಿ ನಮ್ದು ಗಡ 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 ಅನ್ನಿಸ್ತೈತೆ. ಹಾಟು ಇಲ್ವಾ ಹಾಟು, ಬಹುತು ನೋವು ಆಗ್ತೈತೆ. ತಗೊಂಡು ಹೋಗಿ ಒಳಗಡೆ ನಿಮ್ದು ಚಾಕನ. ಅರೇ ರಾಮದುಕೆ ಅಜ್ಜ, ಬೇಗ ಬಾ ಇಲ್ಲಿ. ಅರೇ ರಾಮದುಕೆ ಅಜ್ಜ, ಅರೆ ರಾಮದುಕೆ ಅಜ್ಜ, ನೀವು ಚಾಕನ ತಗೊಂಡ್ಬಂದಿದ್ದೀರಾ? ಅರೆ ಅಜ್ಜ, ಎರಡೆರಡು ಚಾಕ ನೋಡಿ ನಮ್ಗೆ ಬಹುತು ಭಯ ಭಯ ಆಗ್ತಿದೆ.
ಏ ಬಾನು, ಯಾಕೆ ಎದ್ರಕತಿ ಹೇಳು. ಈ ರಾಮಿ ಅವಳಲ್ಲ, ರಾಮಿ ಇನ್ನೂ ಅಡ್ಗೆ ಮಾಡಿಲ್ಲ, ತರಕಾರಿ ಕಟ್ ಮಾಡ್ಕೊಳಕ್ಕೆ ನಾನ್ ಬೇಕು ಅಂತ ಕಾಯ್ಕೊಂಡ್ ಕೂತವಳೆ, ಅದಕ್ಕೆ ತರಕಾರಿ ಕಟ್ ಮಾಡ್ತಾ ಇದ್ದೆ. ಹಾ ಹೇಳು, ಯಾಕೆ ಎದ್ರಕತ್ತೀಯ? ಮನೆ ತಾವ್ ಬಂದಿದ್ ಯಾಕೆ ಅಂತ ಹೇಳು.
ಅರೆ ರಾಮದು ಅಜ್ಜ, ಏನು ಅಂತ ಹೇಳಿ, ನಮ್ಮ ಮನೇಲಿ ಸ್ನಾನ ಮಾಡ್ಕೊಂಡು ಕುಂತಿದ್ದೆ. ಆ ರಾಜಮಕ್ಕಿ ಅಜ್ಜಿ ಇಲ್ವಾ, ರಾಜಮಕ್ಕಿ ಅಜ್ಜಿ, ಅವಳ ಕಾಟ ಬಹಳ ಜಾಸ್ತಿ ಆಗೈತೆ. ಅವಳು ಫೋನ್ ಮಾಡಿ ರಾಮದು ಅಜ್ಜ ಕರ್ಕೊಂಡು ಮನೆ ತಕ್ಕೆ ಬಂದು ಬಿಡಿ ಅಂದ್ರು. ನಡೀರಿ ರಾಮದು ಅಜ್ಜ, ಬೇಗ ನಡೀರಿ.
ಏ ಬಾನು, ಇನ್ನೂ ಅಡ್ಗೆ ಮಾಡಿ ಊಟ ಮಾಡಿಲ್ಲ. ಆ ರಾಜಮ್ಮ ಮನೆಗೆ ಹೋಗಿ ಏನ್ ಮಾಡ್ಲಿ, ಹೊಟ್ಟೆ ಬೇರೆ ಹಸಿತೈತೆ.
ಬಾನು, ಇವಾಗ ಎಲ್ಲೂ ಅಜ್ಜನ್ ಕಳ್ಸಲ್ಲ, ಹೋಗು ನೀನೊಬ್ಳೆ. ಆಮೇಲೆ ನಾಳೆನೋ ನಾಳಿದೋ ಬರ್ತಾರೆ ಅಂತ ಹೇಳೋಗು.
ಅರೆ ರಾಮಿದು ಅಜ್ಜಿ, ಎರಡು ದಿನ ಬಿಟ್ಟು ಬಂದ್ರೆ ನಾನೇ ಇರಲ್ಲ ಅಜ್ಜಿ, ಹಂಗೆ ಹಂಗೆ ಹೊಡಿತವೆ ಆ ರಾಜಮಕ್ಕಿ ಅಜ್ಜಿ. ಬೇಡ, ಹೀಗೆ ಕಳ್ಸು ಅಜ್ಜಿ ನಿಮ್ಮ ತಾತನ.
ಏ ಬಾನು, ಒಳ್ಳೆ ಮಾತಿದ್ದ ಹೋದ್ರೆ ಸರಿ, ಇಲ್ಲಾಂದ್ರೆ ನಂಗೆ ತಲೆ ಕೆಟ್ರೆ ಅಷ್ಟೇ.
ಅರೆ ಹಮಿಕಿ ಜಾನ್, ಇವತ್ತು ಯಾರ್ದು ಮುಖನ ನೋಡಿದ್ದು? ಬೆಳಗಿಂದಾನೆ ಟೈಮು ಸರಿ ಇಲ್ಲ. ಆ ಏನು ಮಾಡೋದು ಇವಾಗ? ಅರೆ ರಾಮಜ್ಜನ ಕರ್ಕೊಂಡು ಹೋಗಿಲ್ಲ ಅಂದ್ರೆ ರಾಜಮಕ್ಕೆ ಬಿಡಲ್ಲ, ಕಳ್ಸೋದು ರಾಮಜ್ಜಿಗೆ ಹಾಕ್ತಾ ಇಲ್ಲ. ಅರೆ ರಾಮದು ಅಜ್ಜ, ಆ ರಾಜಮಕ್ಕಿ ಮನೇಲಿ ಇವತ್ತು ಕುರಿ ಕುರಿ ಕುರಿದು ಸಾರು ಮಾಡಿದಾರಂತೆ. ನಿಮ್ಗೆ ಊಟಕ್ಕೆ ಕರೆದ್ರು, ನಡಿ ಹೋಗೋಣ ಬೇಗ.
ಅಯ್ಯೋ ಅಜ್ಜ, ಯಾಕಜ್ಜ ಕೈಯಲ್ಲಿದ್ದು ಚಾಕನ ಹಂಗೆ ಬಿಸಾಕ್ಬಿಟ್ಟೆ? ನಡಿ ತರಕಾರಿ ಕುಯ್ಯೋಣ. ಇಲ್ಲೇ ನಿಂತಿದ್ರೆ ಇವಳು ಭಾಷಣನೇ ಬಿಗಿತಾ ಇರ್ತಾಳೆ ಬಾನು.
ಏ ರಾಮಿ, ಆ ರಾಜಮ್ಮರ್ ಮನೇಲಿ ಮರಿ ಮರಿ ಕುಯ್ದವ್ರಂತೆ, ಹೋಗಿ ತಿನ್ಕೊಂಡು ನಿಂಗೊಂಚೂರು ಬಾಕ್ಸಲ್ಲಿ ಈಸ್ಕೊಂಬಂದ್ಬಿಡ್ತೀನಿ. ಸುಮ್ನೆ ಇರು, ಯಾಕೆ ತರಕಾರಿ ಕಟ್ ಮಾಡ್ಕೊಂಡ್ ಕುತ್ಕತೀಯ ನೀನು?
ಥೂ, ಈ ಚಾಕನ ಯಾರು ಇಟ್ಕೋತಾರೆ? ಹೌದು ಕಣಜ್ಜ, ಓಡೋಗಿ ಒಂಚೂರು ಸಾರ್ನ ಈಸ್ಕೊಂಡ್ ಬಂದ್ಬಿಡು. ಯಾಕೆ ತರಕಾರಿ ಕಟ್ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು ಕುತ್ಕೊಳ್ಳೋದು? ಓಡು ಓಡು. ಲೇ ಬಾಣು, ಬಾಣು, ಕರ್ಕೊಂಡು ಹೋಗು, ಇವತ್ತಿನ ಕರ್ಕೊಂಡು ಹೋಗು.
ಏ ಹಮಿಕಿ ಜಾನ್, ಈ ಬಾನು ಅಂದ್ರೆ ಏನು ಅನ್ಕೊಂಡಿದ್ಯಾ? ರಾಮಿ ಹಚ್ಚಿ ಹೆಂಗೆ ನನ್ನ ಪ್ಲಾನು? ಅರೆ ರಾಮಜ, ನಡಿ ನಡಿ ಬೇಗ, ಇಲ್ಲಾಂದ್ರೆ ಕುರಿದು ಸಾರು ಇಲ್ಲ ಸಾರು ಎಲ್ಲ ಖಾಲಿ ಆಗ್ಬಿಡ್ತೈತೆ. ನಡಿ ನಡಿ ಬೇಗ, ಆ ರಾಜಮಕ್ಕಿ ಮನೆಗೆ ಹೋಗೋಣ.
ಅರೆ ಶಾಂತಾದು ಅಮ್ಮ, ಏನು ಮಾಡ್ತಾ ಇದ್ದೀರಾ? ಕೆಲಸ ಎಲ್ಲ ಬಿಟ್ಟು ಬೇಗ ಬನ್ನಿ. ಏ ಬಾನು, ಇರೇ ಒಂದ್ ನಿಮಿಷ, ಬರ್ತೀನಿ.
ಏ ಬಾನು, ಆ ರಾಜಮ್ಮನ್ ಮನೇಲಿ ಆ ಮಟನ್ ಮಾಡೋರಲ್ಲ, ಯಾರ್ಯಾರನ್ನ ಕರಿ ಅಂತ ಹೇಳೋರೆ.
ಅರೆ ರಮದು ಹಜ್ಜ, ಲಿಂಗಮ್ಮ, ಮಂಗಮ್ಮ, ಸರೋಜಮ್ಮ ಇವ್ರಿಗೆ ಎಲ್ಲರಿಗೂ ಬರಕ್ಕೆ ಹೇಳಿದ್ದಾರೆ. ಎಲ್ಲರಿಗೂ ಫೋನ್ ಮಾಡಿ ಹೇಳಿದೀನಿ. ಆ ಈ ಶಾಂತಮ್ಮನ ಕರ್ಕೊಂಡು ಬೇಗ ಮನೆಗೆ ಹೋಗೋಣ, ಇಲ್ಲಾಂದ್ರೆ ಮಟನ್ ಖಾಲಿ ಖಾಲಿ ಆಗ್ಬಿಡುತ್ತೆ. ಅರೆ ರಮದು ಹಜ್ಜಗೆ ಹಲ್ಲೆ ಇಲ್ಲ, ಆದ್ರೂ ಮಟನ್ ತಿನ್ನೋದು ಬಹುತು ಬಹುತು ಆಸೆ ಐತೆ. ಅರೆ ನಮ್ದಕ್ಕೆ ತುಂಬಾ ಬಹುತು ಬೇಜಾರಾಗ್ತೈತೆ. ಆ ನಮ್ದಕ್ಕೆ ಬೆಲೆ ಇಲ್ಲ, ಮಟನ್ಗೆ ನೋಡಿ ಎಷ್ಟು ಬೆಲೆ ಐತೆ. ಮಟನ್ ಅಂದ್ರೆ ಸಾಕು ರಾಮಜ್ಜ ಓಡಿ ಬಂದ್ಬಿಟ್ರಲ್ಲ. ಅರೆ ಅಮ್ಮಿಕಿ ಜಾನ್.
ಬಾನು, ಇದ್ಯಾಕೆ ಹಿಂಗ್ ಬಿದ್ದೋದೆ? ಎದೋಳು ಎದೋಳು. ಆ ಶಾಂತಮ್ಮ ನೋಡಿದ ತಕ್ಷಣ ಮೂರ್ಛೆ ಹೋಗಿ ಬಿದ್ದೋದಲ್ಲ ನೀನು, ಎದೋಳು ಎದೋಳು.
ಏ ಬಾನು, ಇದ್ಯಾಕೆ ಹಿಂಗ್ ಬಿದೋದೆ? ನಾನು ನೋಡಿದ ತಕ್ಷಣ ನಾನೇನು ಅಷ್ಟು ಭಯಂಕರವಾಗಿದ್ದೇನೆ? ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದ್ದೀನಿ. ಏ ಶಾಂತಾದು ಅಮ್ಮ, ನಿಮ್ದು ಬ್ಯೂಟಿಫುಲ್ ತಗೊಂಡು ನಾನೇನು ಮಾಡ್ಲಿ? ರಾಮದು ಹಜ್ಜೆಗೆ ಮನೆಗೆ ಹೋದ್ರೆ ಆ ರಾಮಜ್ಜ ಮತ್ತು ರಾಮಿ ಎರಡು ಇಬ್ರುನು ಆ ಚಾಕುಗೆ ಚಾಕುಗೆ ಹಿಡ್ಕೊಂಡಿದ್ರು. ನೀವು ನೋಡ್ರೆ ಪಕ್ಕೆಗೆ ಹಿಡ್ಕೊಂಡ್ ಬಂದಿದ್ದೀರಲ್ಲ. ಆ ಆ ರಾಜಮ್ಮಕ್ಕೆ ಅಜ್ಜಿ ನಂಗೆ ಎಂತ ಕೆಲಸ ಕೊಟ್ಟವ್ರೆ. ಏ ಬಾನು, ಎದೊಳೆ. ಅರೆ ಅಮಿಕಿ ಜಾನ್, ಮೊದಲು ಈ ಊರ್ನ ಬಿಟ್ಟು ಹೋಗ್ಬೇಕು, ಇಲ್ಲ ರಾಜಮ್ಮಗೆ ಓಡಿಸ್ಬೇಕು. ಏ ಬಾನು, ಏನೇ ನಮ್ಮ ಮನೆ ಬಂದಿದ್ದು, ಏನ್ ವಿಷಯ? ಅರೆ ಅಮ್ಮಿಕಿ ಜಾನ್, ಆ ರಾಜಮ್ಮದು ವಿಷಯ ಹೇಳಿದ್ರೆ ಶಾಂತಮ್ಮಗೆ ಆಗಲ್ಲ, ಹೆಂಗೆ ಈಗ ಮನೆ ತಕ್ಕೆ ಕರ್ಕೊಂಡು ಹೋಗೋದು? ಏಯ್, ಆ ಕಡೆ ತಿರ್ಕೊಂಡು ಏನ್ ಯೋಚನೆ ಮಾಡ್ತಾ ಇದ್ಯಾ? ತಿರ್ಕ ಈ ಕಡೆ. ಏನಕ್ಕೆ ನಮ್ಮ ಮನೆ ಬಂದಿದ್ದು? ಕಸ ಹೊಡಿತಾ ಇದ್ದೆ, ಅದನ್ನು ಬಿಟ್ಬಿಟ್ಟು ಓಡ್ ಬಂದಿದ್ದೀನಿ, ಹೇಳು. ಅರೆ ಶಾಂತಮ್ಮ, ನಾನು ಹೇಳಿದ್ರೆ ನೀವು ಕೋಪ ಕೋಪಗೆ ಮಾಡ್ಕೊಂತೀರಾ, ರಾಜಮ್ಮಕ್ಕಿ ಮನೆಗೆ ಬರೋದು ಇಲ್ಲ. ಅರೆ ಶಾಂತದುಹಮ್ಮ, ನಿಮ್ಗೆ ಬಹು ಖುಷಿ ಖುಷಿ ವಿಷಯನ ತಂದಿದ್ದೀನಿ. ಆ ಆ ಕಡೆ ನಡೀರಿ, ಒಂದ್ ಸ್ವಲ್ಪ ನಿಮ್ಮ ಹತ್ರ ಏನೋ ಮಾತಾಡಬೇಕು. ಏ, ಇಲ್ಲೇ ಮಾತಾಡೆ, ಆ ರಾಮಜ ಬಿಟ್ರೆ ಇನ್ಯಾರು ಇಲ್ಲ ಇಲ್ಲಿ ಕೇಳಿಸ್ಕೊಳಕ್ಕೆ. ಅರೆ ಶಾಂತದುಹಮ್ಮ, ಹೇಳೋದು ಅರ್ಥನ ಮಾಡ್ಕೊಳ್ಳಿ. ನಡೀರಿ ನಡೀರಿ, ಸೈಡಿಗೆ ನಡೀರಿ. ರಾಜದುಹಮ್ಮ, ಇನ್ನೂ ಹತ್ರ ಬನ್ನಿ, ನಿಮ್ದು ಕಿವಿಗೆ ಹೇಳ್ತೀನಿ ನಾನು ಏನು ವಿಷಯ ಅಂತ. ನೀವು ಬಹುತು ಬಹುತು ಖುಷಿ ಖುಷಿ ಹೋಗ್ಬಿಡ್ತೀರಾ. ಏ ಬಾನು, ನಾನ್ ಖುಷಿ ಪಡುವಂತ ವಿಷಯ ಏನೇ? ಆ ರಾಜಮ್ಮನ್ಗೆ ಏನಾನ ಆದ್ರೆ ಅಷ್ಟೇ ನಾನು ಖುಷಿ ಪಡೋದು. ಏ ಶಾಂತಾದುಹಮ್ಮ, ಅದೇ ವಿಷಯ. ಆ ರಾಜಮ್ಮಕ್ಕೆ ಇಲ್ವಾ, ಯಾರೋ ಬಂದು ಚೆನ್ನಾಗಿ ಒಡೆದಿ ಹಾಕ್ಬಿಟ್ಟಿದಾರಂತೆ, ಮುಖ ಮೂತಿ ಎಲ್ಲ ಚೆನ್ನಾಗಿ ಜಜ್ಜಿ ಬಚ್ಚಿ ಮಾಡ್ಬಿಟ್ಟಿದಾರಂತೆ. ಹುರ್ರೇ, ನನ್ನ ಆಸೆ ಇವತ್ತು ತೀರಿಸ್ತು. ನಡಿ, ಅವಳ ಮುಖನ ಹೆಂಗೆ ಪಂಚರ್ ಮಾಡೋರೆ ಅಂತ ನೋಡೋಣ. ಅರೆ ಅಮಿಕಿ ಜಾನ್, ಏನೋ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಲ್ಲಿ ಯಾರ ಮುಖನ ಪಂಚರ್ ಮಾಡ್ತಾಳೋ ಈ ಶಾಂತಮ್ಮ ಗೊತ್ತಿಲ್ವಲ್ಲ. ಲೇ ಬಾನು, ನನ್ಗೆ ತುಂಬಾ ಖುಷಿ ಆಯ್ತೈತೆ. ನಡಿ ನಡಿ, ಬೇಗ ಹೋಗೋಣ, ನಡಿ ನಡಿ. ಆ ರಾಜಮ್ಮನ್ ಮುಖನ ನೋಡಿ ನಾನು ಎರಡು ಲೀಟರ್ ಹಾಲ್ನ ಹಂಗೆ ಗಟ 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 ಅಂತ ಕುಡ್ಬಿಡ್ಬೇಕು. ನಡಿ ನಡಿ, ಏನ್ ಖುಷಿ ವಿಷಯ ಹೇಳಿದ್ಯಾ? ಯಾರೇ ಆ ರಾಜಮ್ಮನ್ಗೆ ಪಂಚ್ ಪಂಚ್ ಮಾಡಿರೋರು? ಅವ್ರು ನೋಡಿ ಅವ್ರಿಗೆ thanks thanks ಹೇಳ್ಬೇಕು ಕಣೆ ನಾನು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ ರಾಜಮ್ಮಂಗೆ ಯಾರೋ ಚೆನ್ನಾಗಿ ಪಂಚ್ ಕೊಟ್ಬಿಟ್ಟವ್ರಂತೆ, ನಾನು ನೋಡೋಗ್ ನೋಡ್ಬೇಕು. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡಪ್ಪ. ಇದೇ ರೀತಿ ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.